ಸುಲೇಪೇಟ್ ಗ್ರಾಮದ ಆಶ್ರಯ ಕಾಲೋನಿ, ಕನ್ಯಾ ಪ್ರೌಢಶಾಲೆ, ಉರ್ದು ಶಾಲೆ, ನಾಡ ಕಚೇರಿ, ಕೆಇಬಿ ಹಾಗೂ ಅಲ್ಪಸಂಖ್ಯಾತರ ವಸತಿ ನಿಲಯಕ್ಕೆ ಹೋಗುವ ಮುಖ್ಯ ರಸ್ತೆಯು ಕೆಲವು ದಿನಗಳಿಂದ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಜಲಾವೃತವಾಗಿತ್ತು. ಗ್ರಾಮದ ಸಾರ್ವಜನಿಕರ ದೂರಿನ ಮೇರೆಗೆ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ಶಂಕರ್ ರಾಠೋಡ್ ಭೇಟಿ ನೀಡಿ ಪರಿಶೀಲಿಸಿ ಜಲಾವೃತವಾಗಿದ್ದ ಮುಖ್ಯ ರಸ್ತೆಗೆ ಪರ್ಯಾಯ ವ್ಯವಸ್ಥೆ ಮಾಡಿ ಗ್ರಾಮದ ಜನರಿಗೆ ಅನುಕೂಲ ಮಾಡಿದ್ದರು. ಸದರಿ ಕಾರ್ಯಕ್ಕೆ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರಾಠೋಡ್ ಅವರಿಗೆ ಸುಲೇಪೇಟ್ ಗ್ರಾಮದ ವೀರ ಕನ್ನಡ ಸೈನಿಕ ಘಟಕದ ಅಧ್ಯಕ್ಷರಾದ ಲಾಡ್ಲೆ ಸಾಬ್ ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಹೊಸ ಕಾಲೇಜ್ ಹೋಲಾಕ, ಕನ್ಯಾ ಸ್ಕೂಲ್ ಹೋಲಾಕ ಮತ್ತು ನಮಗೇನು ನಾನು ಕಂಪ್ಲೇಂಟ್ ಮಾಡಿದ್ದ, ಈ ಬಂದು EO ಸಾಬ್ರು ಮತ್ತು ಗ್ರಾಮ ಪಂಚಾಯತ್ ಬಂದು ಸಾಫ್ ಮಾಡಿ ಅದು ನಮಗೆಲ್ಲ ಸಾಫ್ ಮಾಡಿಕೊಡೋದು ಅವ್ರದ್ದು ಎಲ್ಲ ಧನ್ಯವಾದಗಳು. ಇಲ್ಲಿ ಕೆಬಿ ಹೋಲಾಕ ಮತ್ತು ಶಾಲೆಗಳು ಹೋಲಾಕ ಹುಡುಗರಿಗೆಲ್ಲ ಒಳ್ಳೆ ಕೆಲಸ ಆಯಿತು. ಮತ್ತು ಇಲ್ಲಿ ಕುಡಿಗರಿಗೆ ಹೋಲಾಕೆಲ್ಲ ಒಳ್ಳೆ ಕೆಲಸ ಆಯಿತು. ಇಲ್ಲಿ ಮೈನಾರಿಟಿ ಹಾಸ್ಟೆಲ್ ಹೋಲಾಕ ಒಳ್ಳೆ ಕೆಲಸ ಆಯಿತು. ಅವರಿಗೆಲ್ಲರಿಗೆ ನಮ್ಮ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು.